ಶ್ರೀ ಗುರುಗಣಪತಿಭ್ಯಾಂ ನಮಃ. ನಿಜವಾಗಿ ಕರುಣಿಸು ವರಗಳ ಪ್ರಭುವೇ. ಶ್ರೀ ಗುರುಗಣಪತಿಭ್ಯಾಂ ನಮಃ. ನಿಜವಾಗಿ ಹಿಂದೆ ವಾರಿಧಿ ಮತಿಸಿ ಆ ಹಿಂದೆ ವಾರಿಧಿ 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 ಮತಿಸಿ ಹಿಂದೆ ವಾರಿಧಿ ವಾರಿಧಿಯ ಮತಿಸಿ ಮತಿಸಿ ಮತಿಸಿಯೇ ಸತ್ಕೀರ್ತಿಗಳಿಂದ ಮೆರೆದ ಸಾಹಸಿ, ಸತ್ಕೀರ್ತಿಗಳಿಂದ ಮೆರೆದ ಸಾಹಸಿ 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 ಸತ್ಕೀರ್ತಿಗಳಿಂದ ಮೆರೆದ ಸಾಹಸಿ. ಆ ಮಂದರಾಚಲವನ್ನು ಮಂದರಾಚಲವನ್ನು ಮಂದರಾಚಲವ ತೃಣ ಸಮಗೈದುದು ಮಂದರಾಚಲ ತೃಣ ಸಮಗೈದು ಧುರಂಧರರಯ್ಯ ನಾವು, ಧುರಂಧರಯ್ಯ ನಾವು ಮಂದರಾಚಲವ ತೃಣ ಸಮಗೈದ ತೃಣ ಸಮಗೈದ ಧುರಂಧರರಯ್ಯ ನಾವು.
ಹಿಂದೆ ವಾರಿಜಿ ಮತಿಸಿ ಸತ್ಕೀರ್ತಿಗಳಿಂದ ಮೆರೆದ ಸಾಹಸಿ.
ಧರ್ಮಾಂಗದ, ಹೌದು, ಸಾಧನೆಯನ್ನು ಮಾಡಬೇಕು.
ಇಲ್ಲಿರಾಯ. ಹ್ಮ್ ಹ್ಮ್
ಆದರೆ ಆ ಸಾಧನೆಯನ್ನು ಮಾಡುವ ಪೂರ್ವದಲ್ಲಿ ಸಾಕಷ್ಟು ಯೋಚಿಸಬೇಕು.
ಹ್ಮ್ ಯೋಚಿಸ್ಬೇಕು. ಹೌದಪ್ಪ, ಕಣ್ಣಿಡ್ಬೇಕು.
ಕಾಲಿಡುವ ಮೊದಲು ನೀನು ಕಣ್ಣಿಟ್ಟದ್ದು ಕಡಿಮೆ ಆಯಿತು.
ನೋಡೋಣ, ನನಗೆ ಅರ್ಥ ಆಗಲಿಲ್ಲ.
ಬಲಿಚಕ್ರವರ್ತಿ ಕುರಿತಾಗಿ ಕೇಳಿದ್ದಿ, ಆದರೆ ತಿಳಿದದ್ದು ಬಹಳ ಕಡಿಮೆ ಆಯಿತು.
ಹೌದು, ಕೇಳಿದ್ದೇನೆ. ಹೌದೌದು. ಹ್ಮ್ ಹಾಂ ಸರಿಯಪ್ಪ,
ಕೇಳುವುದು ಬೇರೆ, ತಿಳಿಯುವುದಕ್ಕೆ ಬಹಳಷ್ಟು ಇರ್ತದೆ.
ನೋಡೋಣ, ಒಂದೆರಡಾದ್ರೂ ಹೇಳು.
ಗತಕಾಲದ ಇತಿಹಾಸವನ್ನ ಕೆದಕಿ ನೋಡಿದರೆ ಇತಿಹಾಸದ ಪುಟ ಪುಟಗಳಲ್ಲಿ ಸ್ವರ್ಣಾಕ್ಷರದಿಂದ ಕಂಗೊಳಿಸುವುದು ಈ ಬಲಿಚಕ್ರವರ್ತಿ ಹೆಸರು.
ಯಾವುದದು? ಹಾ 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 ಒಂದು ಕತೆ ಹೇಳು.
ಒಂದು ಕಾಲದಲ್ಲಿ
ಹಾ
ಎಲ್ಲ ಸುವಸ್ತುಗಳು ಸಮುದ್ರ ಪಾಲಾಗಿ ಹೋದಾಗ ದೇವಾನು ದೇವತೆಗಳೆಲ್ಲ, ಆಮೇಲೆ ನಮ್ಮ ರಕ್ಕಸರು ಎಲ್ಲ ಸೇರಿ ಸಮುದ್ರ ಮಥನ ಮಾಡುವುದಕ್ಕೆ ಮುಂದಾದರು.
ಹಾ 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 ಅಬ್ದಿಮತನದ ಕತೆ ಹೇಳ್ತೀಯಾ?
ಸಮುದ್ರ ಮಥನ ಅಂತ ಹೇಳಿದ್ರೆ ಅಷ್ಟು ಸುಲಭ ಅಲ್ಲ ಅಲ್ವಾ?
ಅಲ್ಲ, ಅದಲ್ಲಪ್ಪ. ಹೌದು
ಮೊಸರ ಕಡೆಯಲ್ಲೂ ಬೆಣ್ಣೆ ಎಸೆದು ತೋರುವ ತೆರದಿ ಅಷ್ಟು ಸುಲಭ ಅಲ್ವೇ ಅಲ್ಲ.
ಹೌದೌದು. ಅಲ್ಲ ಅಲ್ಲ.
ಆ ಸಂದರ್ಭದಲ್ಲಿ 66 ಕೋಟಿ ದಾನವರು, 33 ಕೋಟಿ ದೇವತೆಗಳು, ಒಟ್ಟು 99 ಕೋಟಿ ಎಲ್ಲರೂ ಸೇರಿ ಮಂದರ ಪರ್ವತವನ್ನೇ ಕಡಗೋಲನ್ನಾಗಿಸಿ
ಹಾ ಹಾ ದೇವತೆಗಳು. ಹೌದಪ್ಪ, 99 ಕೇಳಿದ್ದೇನೆ. ಹಾ, ಮತ್ತೆ ಸಮುದ್ರ ಮಥಿಸಬೇಕಾದ್ರೆ ಕಡಗಾಲು ಸಣ್ಣದಾಗ್ತದ?
ಅಲ್ವಾ, ವಾಸುಕಿಯನ್ನೇ ಹಗ್ಗವನ್ನಾಗಿಸಿ.
ಹಾ, ಅಯ್ಯೋ, ಸಾಮಾನ್ಯ ಮಜ್ಜಿಗೆ ಕಡ್ದಾಗಲ್ಲ ಇದು, ಮೊಸರು ಕಡ್ದದ್ದಲ್ಲ.
ಮಜ್ಜಿಗೆ ಕಡ್ದದ್ದಲ್ಲ, ಮಜ್ಜಿಗೆ ಕಡ್ದದ್ದಲ್ವೇ ಅಲ್ಲ, ಆ ಕಡೆಯುವುದಕ್ಕೆ ಮುಂದಾದ್ರು.
ಹಾ ಹಾ
ಆ ಸಂದರ್ಭದಲ್ಲಿ ಅವರೆಲ್ಲರ ಕಥೆ ಬಿಡು, ನಾನೊಬ್ಬನೇ ವಾಸುಕಿಯ ಬಾಲವನ್ನು ಆಮೇಲೆ ಹೆಡೆಯನ್ನು ಹಿಡಿದು ಹೀಗೆ ಹೀಗೆ
ಹಾ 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 ಅಯ್ಯಪ್ಪ, ಹಾ 99 ಕೋಟಿ ಮಾಡಿದ ಕೆಲಸ.
ನಾನು ಒಬ್ಬನೇ ಮಾಡಿದ್ದು ಆಗ ಹಿಂದೆ.
ಹಾ, ಅದಕ್ಕೆ ಹೇಳಿದೆ, ಗೊತ್ತಾಯ್ತು.
ಹೌದಾ?
ಸಮುದ್ರ ಮಂಥನ ಅಂದ್ರೆ ಈಗಲ್ಲ.
ಹಾಗೆ ಅಂತಹ ಸಾಧನೆಯನ್ನು ಮಾಡಿದಂತಹ ನನ್ನನ್ನು ನೀನು ಕೆಣಕುವುದಕ್ಕೆ ಬರ್ತಾ ಇದೆಯಲ್ಲ ಪುಣ್ಯಾತ್ಮ.
ಹಾ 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 ಹಾ
ಆಸೆ ಇರಬೇಕು, ಆದರೆ ಆಸೆ ಆಕಾಶಕ್ಕೆ ಏಣಿ ಹಾಕಬೇಕು ಅಂತ ಇರ್ತದೆ, ಸಾಧ್ಯ ಆಗ್ತದ?
ಹಾ ಹಾ ಅಲ್ಲ, ಸಾಮರ್ಥ್ಯ ಇದ್ದೇವ ಮಾಡ್ಬೋದು.
ಮನೆ ಅಟ್ಟಕ್ಕೆ ಏಣಿ ಹಾಕಿದ್ರೆ ಹಿಟ್ಟು ಬೂದಿ ಆದ್ರೂ ಸಿಗ್ತದೆ.
ಹಾ ಹೌದಪ್ಪ.
ಅದನ್ನು ಬಿಟ್ಟು ಮಹಾಮೇರು ವ್ಯಕ್ತಿತ್ವವನ್ನು ಹೊಂದಿರುವಂತಹ ನನ್ನನ್ನು ತುಡುಕುವುದಕ್ಕೆ ಮುಂದಾಗ್ತೆ ಅಂತ ಆದ್ರೆ ಏನ ಹುಡುಗ, ಏನ ಹುಡುಗ, ಅಷ್ಟು ಸುಲಭವೇನ?
ಹಾ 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 ಅಲ್ಲ, ಕತೆ ಅರ್ಧದಲ್ಲಿ ನಿಲ್ಸಿದ್ದೆ ಯಾಕಪ್ಪ?
ಹಾ,
ಸುರಪರಜಾಯೋಧಾತಿ.
ಸುರಬರ ಶುಕ್ರನದಿ ವೇಗದಿ ಜೀವೋದರ ಶುಕ್ರನದಿ ವೇಗದಿ ಬದುಕಿಸಿದಂತ ಕೇಳಿ ನನ್ನ ಧುರಮಲ್ಲ ಸಾಸವಲರೇ.
ಕತೆ ಗೊತ್ತಿಲ್ಲದೆ ಹೋದ್ರೆ ಒಳ್ಳೆ ರಂಗಾಗಿ ಕತೆ ಹೇಳ್ತೀಯಲ್ಲ. ಅಲ್ಲ, ಸಮುದ್ರ ಮಥನ ಕಾಲದಲ್ಲಿ ಇಲ್ಲದೆ ಹೋದವ ನೀನು ಎನ್ನುವುದು ನನ್ನ ವಾದವೇನೂ ಅಲ್ಲ.
ಅಲ್ಲ, ಈಗ ನೀನು ತಿಳಿದಿದ್ಯಾ? ಇದ್ದ ಒಂದು ಒಪ್ತೀಯಲ್ಲ ನೀನು?
ಹಾ, ಖಂಡಿತ ಒಪ್ತೇನೆ.
ಹಾ ಸರಿ.
ಕತೆ ಹೇಳುವುದಿದ್ರೆ ಪೂರ್ತಿ ಹೇಳಬೇಕು, ಇಲ್ಲದಿದ್ರೆ ಕತೆ ಹೇಳಲಿಕ್ಕೆ ಹೋಗ್ಬಾರ್ದು.
ಹಾ, ಏನಾಯ್ತು ಈಗ?
ಅಬ್ದಿಮಥನ ಉದ್ದೇಶ ಅಮೃತ.
ಹಾ ಹೌದು.
ಸುವಸ್ತುಗಳು ಬಂದಿದ್ದಾವೆ, ಅದು ಬರಲಿಲ್ಲ ಅಂತ ಹೇಳಿದ್ದಲ್ಲ.
ಹಾ
ಅಮೃತ ಆದರೆ ಸಜ್ಜನರಾದ ದೇವತೆಗಳಿಗೆ ಸಿಗಬೇಕೆನ್ನುವ ಕಾರಣಕ್ಕಾಗಿ ನಾರಾಯಣನೇ ಮೋಹಿನಿಯಾಗಿ ಬಂದು ಆ ಸುರರಿಗೆ ಹಂಚಿದ.
ಹ್ಮ್ ಹಾ ಹಾ
ಅದನ್ನು ಕುಡಿದಂತಹವರು ಅಮರರಾದರು.
ಹೌದು.
ಆಮೇಲೆ ಗೊತ್ತಾಯಿತು ನಿಮಗೆ ನಾವು ಮೋಸ ಹೋದವರು ಎಂದು.
ಹ್ಮ್ ಹೌದೌದು.
ಹೋರಾಟ ಮಾಡಿದ್ರು ದೇವತೆಗಳಲ್ಲಿ.
ಬಿಡ್ಲಿಲ್ಲ, ಹೋರಾಟ ಮಾಡಿದ್ದೇವೆ.
ಅವರು ಎಷ್ಟು ಕೋಟಿ?
ಅವರು 33 66.
33 ಅಲ್ಲ? ನೀವೆಷ್ಟು ಕೋಟಿ? ಅದೇ ದೇವೇಂದ್ರ ವಜ್ರಾಯುಧದಿಂದ ನೀನು ಹೊಡೆದು ಕೊಂದದ್ದು ಯಾಕೆ ಹೇಳಲಿಲ್ಲ ನೀನು? ನಿಮ್ಮ ಕುಲವೇ ಸರ್ವನಾಶವಾಗ್ತಿತ್ತು, ಆದರೂ ಉಳಿದಿದ್ದೀರಿ.
ಹಾ ಹಾ ಹ್ಮ್
ಹಾಗೆ ನಿಮ್ಮ ಯೋಗ್ಯತೆ ಅಲ್ಲ, ನಿಮ್ಮ ಕುಲಗುರುಗಳಾದ ಶುಕ್ರಾಚಾರ್ಯರ ಅನುಗ್ರಹದಿಂದ ನೀವು ಮತ್ತೆ ಈ ಪ್ರಪಂಚದಲ್ಲಿ ಇದ್ದೀರಿ.
ಹ್ಮ್ ಹ್ಮ್ ಹಾ
ಏ, ಇಂದು ಬಂದವ ದೇವೇಂದ್ರನು ಅಲ್ಲ, ನಿನ್ನ ಮೇಲೆ ಕರುಣೆಯೂ ನನಗಿಲ್ಲ.
ಹಾ ಹಾ ಹಾ
ಹಾಗೆ ಬರ್ತೀಯ ಅಂತಾದ್ರೆ ಎಲ್ಲವನ್ನು ಮರೆತು ನಿನ್ನನ್ನು ಮುಗಿಸಿಬಿಟ್ಟೇನೆ.
ಸಾಧನೆ ಮಾಡಿದವನಿಗೆ ವೇದನೆ ತಪ್ಪಿದಲ್ವೇ ಅಲ್ಲ.
ಹಾ ಅಲ್ವಾ?
ಆ ಹೊತ್ತು ಇಂದ್ರಿಂದ ನಾವು ಸತ್ತದ್ದು ಹೌದು, ಆಮೇಲೆ ಗುರು ಶುಕ್ರಾಚಾರ್ಯರಿಂದ ಬದುಕಿದ್ದು ಹೌದು, ಆಮೇಲೆ ಮಾಡಿದಂತ ಸಾಧನೆಯನ್ನು ಕೇಳು.
ಹಾ ಅಲ್ವಾ? ಅಲ್ವಾ? ಹಾ, ಯಾಗ ಮಾಡಿ.
ಮರಳಿ ಯತ್ನ ಮಾಡು, ಪ್ರಯತ್ನ ಬಿಟ್ಟಿದ್ದೇವ, ವಿಶ್ವವಿದ್ಯಾಗವನ್ನು ಮಾಡಿದ್ದೇವೆ.
ಹಾ ಅಲ್ಲ, ಯಾಗ ಮಾಡಿ ಬಂದದ್ದು ಕೆಳಗೆ ಅಲ್ವ? ಅದರ ಫಲವೇ ಅಲ್ವಾ ಇಲ್ಲಿ ಇದ್ದದ್ದು ನೀನು?
ಎಲ್ಲಿದ್ದೇವೆ ಎನ್ನುವುದು ಮುಖ್ಯ ಅಲ್ಲ, ಎಲ್ಲಿದ್ರೂ ಆ ಸ್ಥಾನವನ್ನು ಗಟ್ಟಿಗೊಳಿಸಿಕೊಂಡಿದ್ದೇವೆ ಎನ್ನುವುದೇ ಮುಖ್ಯ ಆಗ್ತದೆ.
ಹಾ, ಅದರ ಮೇಲೆ ಹೋಗ್ಲಿಕ್ಕೆ ಆಗದೆ ಹೋದಕ್ಕೆ ಸ್ಥಾನ ಗಟ್ಟಿ ಅಷ್ಟೇ.
ಆಗದೆ ಹೋದದ್ದಲ್ಲ, ಈಗ ಬರುವುದು ಬೇಡ ಅಂತ ಹೇಳಿದ್ದಾರೆ.
ಮತ್ತೇನು, ಈಗೆಲ್ಲ ವರ್ಷಕ್ಕೊಮ್ಮೆ ಬಿಟ್ಟರೆ ಮತ್ತೆ ಯಾವಾಗ ಬರ್ತೀನಿ ನೀನು?
ವರ್ಷಕ್ಕೊಮ್ಮೆಯಾದ್ರೂ ಬರ್ತೇನಲ್ಲ.
ಅದು ಅವನ ಅನುಗ್ರಹ.
ಹಾಗಾಗಿ ತಮ್ಮ ನಿಮ್ಮಂತವರಲ್ಲಿ ಹೇಳುವುದು, ವರ್ಷಕ್ಕೊಮ್ಮೆ ಬಲೀಂದ್ರ ಬಂದ ಹಾಗೆ ಬಂದ ಅಂತ.
ಏನು? ಹೌದು ಹೌದು ಹೌದು, ಅದನ್ನೇ ಹೇಳಿದ್ ನಾನು. ಹಾ, ನಾವು ಹಾಗಲ್ಲ, ಇಲ್ಲಿಗೆ ಬಂದಿದ್ದೇವೆ, ಮನಸ್ಸು ಮಾಡಿದ್ರೆ ಮೇಲೆ ಹೋಗ್ತೇವೆ, ಮತ್ತೂ ಮೇಲೆ ಹೋಗ್ತೇವೆ.
ಹಾಗ ಹಾ ಹ್ಮ್ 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 ಹೌದಾ?
ಆ ಯೋಗ್ಯತೆ ನಮಗಿದೆ, ಅದು ನಮ್ಮ ಸಾಧನೆ.
ನಿನ್ನನ್ನು ಯಮಲೋಕ ಕಳಿಸ್ತಾರೆ ಬಾ.
ಅನಿತರಲಿ ದುರವೆಸಗುದಿರಲ ಶ್ರೀ ಹರಿಮೈದೋರಿ ನಿಲ್ಲಿರಿ ಕ್ರೋಧಗಳೇನು ಧುರಸಲ್ಲದು ಪೇಳ್ವೆನು ನಾನು. ಬಲ್ಲಿದ ಶೂರ ಪರಾಕ್ರಮರೆಂಬುದ ಬಲ್ಲ ಕ್ಷಮೆಗಳ ತಾಳಿರಿ ಉಭಯರು. ಮೂಷಿಕ ವಾಹನ ಮೋದಕ ಹಸ್ತ ಪಾಶಾಂಕುಶಧರ ಪರಮ ಪವಿತ್ರ ದೇವದೇವರ ದೇವ ದೇವನಲ್ಲ.